Jai Modi, Jai Modi, Jai Jai Modi. ಅದಕ್ಕೆ ಫ್ಯಾನ್ಸ್ ದೊಡ್ಡದಾಗಿದ್ದಾರೆ, ದಯವಿಟ್ಟು ವೇದಿಕೆ ಕೂಡ ದೊಡ್ಡದಾಗಬೇಕು. ದೇಶಕ್ಕಾಗಿ ಮತ್ತೊಮ್ಮೆ ನಮಗೆ ಮೋದಿ ಬೇಕು, ದೇಶದ ಉದ್ಧಾರಕ್ಕೋಸ್ಕರ ಮೋದಿ ಬೇಕು, ಮುಂದಿನ ಭವಿಷ್ಯದಲ್ಲಿ ಮೋದಿ ಬೇಕು, ದೇಶ ಉದ್ಧಾರ ಆಗಬೇಕು, ದೇಶದ ಭವಿಷ್ಯದಲ್ಲಿ ಮೋದಿ ಬೇಕು ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ ಒಂದಾಗಿ ನಿಮ್ ಮುಂದೆ ಬರ್ತಾ ಇದೆ ಅಂತ ಹೇಳ್ತಾ ಸರ್ವತೋಮುಖ ಎಲ್ಲ ನಾಯಕರು ವಂದಿಸುತ್ತಾ, ವಿಶೇಷವಾಗಿ ಕೋಚ್ ನಿರ್ದೇಶಕರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆಯ ಮೇಲೆ ಆಕ್ಲೈತ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಯುವ ಮಿತ್ರರಿಗೆ ಒಂದ್ಸುತ್ತ ಮುಷ್ಟೂರು ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮಸ್ಥರಿಗೂ ಆ ಮುಷ್ಟೂರು ಗಂಗಮ್ಮ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಬಯಸುತ್ತಾ, ಸುಮಾರು ಏಳು ವರ್ಷಗಳಿಂದ ಸತತವಾಗಿ ನಾವೇನ್ ಈ ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ವಿ. ಸಾಕಷ್ಟು ಜನ ಅನ್ಕೊಂತ ಇದ್ರು ಎಲೆಕ್ಷನ್ ಆದ್ಮೇಲೆ, ಎಲೆಕ್ಷನ್ ವೋಟ್ ಹಾಕಿಸ್ಕೊಂಡಾದ್ಮೇಲೆ ಇವ್ರು ಕಾಣಿಸಲ್ಲ ಅಂತ. ಆಕ್ಚುಲಿ ರಿಯಲ್ ರಿಯಲ್ ಆಗಿ ಅಭಿವೃದ್ಧಿ ಮತ್ತು ರಾಜಕಾರಣ ಸ್ಟಾರ್ಟ್ ಮಾಡಿದ್ರೆ ಗೆದ್ದಾದ್ಮೇಲೆ, ಹೌದಲ್ವಾ? ಸೊ ಅದರಿಂದ ದಯವಿಟ್ಟು ತುಂಬಾ ಜನ ಹೆಣ್ಮಕ್ಳು ನೋಡ್ತಾವ್ರೆ, ಸುಮಾರು ಜನ ಹೆಣ್ಮಕ್ಳಿಗೆ ತೊಂದರೆ ಕೊಡಕ್ ಹೋಗ್ಬೇಡಿ, ಅಲ್ಲಿ ಕಾಯ್ತಾ ಇದ್ದಾರೆ. ಸಾಕಷ್ಟು ಜನ ಯುವಕರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಮುಂದೆ ಬಂದು ಹೆಣ್ಮಕ್ಳಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಾಕಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅನುಕೂಲ ಮಾಡ್ಕೊಡಿ. ಆ ಗಂಗಮ್ಮ ತಾಯಿ ಮಗು ದಯವಿಟ್ಟು ಯಾರ ನೀರ್ ಕೊಡಿ, ನೀರ್ ಕೊಡಿ ಚೇತು, ನೀರ್ ಕೊಡಿ ಅಮ್ಮ. ಸ್ನೇಹಿತರೆ, ಒಂದ್ ಮಗು ಮಿಸ್ ಆಗಿದೆ ಅಂತೆ, ದಯವಿಟ್ಟು ಅಕ್ಕಪಕ್ಕ ಮಗು ಅಳ್ತಿದ್ರೆ ದಯವಿಟ್ಟು ಸ್ವಲ್ಪ ಹೆಲ್ಪ್ ಮಾಡಿ. ಇಂಥ ಆರ್ಕೆಸ್ಟ್ರಾಗಳು ನೂರ ಹಾಕ್ಬೋದು, ಸಾವಿರ ಹಾಕ್ಬೋದು. ತಮ್ಗೇನಾದ್ರೂ ಮಗು ಬಗ್ಗೆ ಅಲ್ಲಿ ಮಾಹಿತಿ ಇದೆ, ದಯವಿಟ್ಟು ಮಗುನ ಸ್ವಲ್ಪ ಹೆಲ್ಪ್ ಮಾಡಿ. ಹ? ಮಾಧವಿ ಅಂತ ಆ ಹುಡುಗಿ ಹೆಸರು ಗುಡ್ಡು ಅಂತ, ಮಾಧವಿ ಅಂತ ಚಿಕ್ಕ ಮಗು ಬೆಂಗಳೂರಿಂದ ಬಂದಿದಾರಂತ. ದಯವಿಟ್ಟು ಯಾರಿಗಾದ್ರೂ ಸುತ್ತಮುತ್ತ ಯಾರಿಗಾದ್ರೂ ಮಗು ದಯವಿಟ್ಟು ಇದ್ ಮಾಡಿದ್ರೆ ದಯವಿಟ್ಟು ವೇದಿಕೆ ಮೇಲೆ ತಂದ್ಕೊಡಿ.
ಗುಡ್ಡು ಮಗು ಸಿಕ್ಕಿದೆ, ಮಗು ಸಿಕ್ಕಿದೆ ಅಂತೆ. ಎತ್ಕೊಂಬರಿ ಮಗು, ಎತ್ಕೊಂಬರಿ ಇಲ್ಲಿಗೆ. ಇದು ನಾವು ಯುವ ಮಿತ್ರರು ಮಾಡ್ಬೇಕಂತ ಕೆಲಸ ಇದು. ಗುಡ್ಡು ಅಂತ ಗುಡ್ಡು ಯಾರು ಬೇಕು ಲಡ್ಡು. ಏ ಆಗ್ಬಿಡ್ಕಾರ ರೀ. ಏನ್ పేరు? ಫಸ್ಟ್ ಬೆಳಕು ಕೊಡ್ತಕ್ಕಂಥ ನಾಡು ನಮ್ಮ ನಾಡು ಮುಳಬಾಗ್ಲು. ಹೃದಯವಂತ ಇರ್ತಕ್ಕಂಥ ನಾಡು ನಮ್ದು, ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ನಾಡು ನಮ್ದು. ದಯವಿಟ್ಟು ನನ್ನ ಎಲ್ಲ ಯುವ ಮಿತ್ರರು, ನನ್ನೆಲ್ಲ ಅಣ್ಣ ತಮ್ಮಂದ್ರು ಇದಕ್ಕೆ ಹೆಲ್ಪ್ ಮಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ. ಪೊಲೀಸ್ ಇಲಾಖೆ ಸ್ವಲ್ಪ ಚುರುಕಾಗಿ. ಏನ್ ಮಾಡ್ರ ಎಲ್ಲ ನನ್ನೆಲ್ಲ ಯುವಕ ಮಿತ್ರರು ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೋಬೇಕಂತ ಕೇಳ್ತಾ ಇದ್ದೀನಿ. ಅಹಿತಕರ ಘಟನೆ ಆಗದೆ ದಯವಿಟ್ಟು ನಿಮ್ಮ ಮನೆ ಮನೆಗೆ ಕಾರ್ಯಕ್ರಮ ಮುಗಿಸ್ಕೋಬೇಕಂತ ಕೇಳ್ತಾ, ಆ ತಾಯಿ ಗಂಗಮ್ಮ ಜಾತ್ರೆ ಒಳ್ಳೇದಾಗ್ಲಿ ಅಂತ ಕೇಳ್ತಾ. ಏ ಈ ಮಗು ಯಾರ್ದು? ಏ ಅವಳು ಸ್ವಲ್ಪ ಸ್ಟೇಜ್ ಮೇಲೆ ಕೊಡು. ಇವನ್ ಯಾರು ಎತ್ಕೊಂಡ್ಬಂದು ನಾನು ಪ್ರೈಸ್ ಕೊಡ್ಬೇಕು ನಿಮಗೆ.
ఓరమయ్యపో
ಏನ್ ಹೆಸರು ನಿಂದು? ಏನ್ పేరు? ಅಲ್ಲೇ ಕುರ್ಸಿ, ಅಲ್ಲೇ ಕುರ್ಸಿ.
ఏమ్మా పోరా అమ్మాయి, ఆడ కూర్చో కూర్చో, ఆడ కూర్చో, ఆడ ఆడ
ಹದಿನೈದು ವರ್ಷ ಅಂದ್ರೆ ಮೋಸ್ಟ್ಲಿ ಎಲ್ಲ ಇರ್ತಾರೆ, ಬರ್ತಾರ ಅವರು. ಫಸ್ಟ್ ಈ ಮಗು ಕತೆ ಹೇಳ್ರಪ್ಪ. ಚಿಕ್ಕ ಮಗು ಇದು ಅಳ್ತಾ ಇದ್ದಾಳ. ಈ ತಂದೆ ತಾಯಿ ಯಾರಾದ್ರೂ ವೇದಿಕೆ ಹತ್ರ ಬರ್ಬೇಕು. ಪೊಲೀಸ್ ಇಲಾಖೆ ಇಲ್ಲೇ ಇಟ್ಕೊಂಡಿರ್ತಾರೆ. ಇಂಥ ಕ್ರೌಡ್ ಫಂಕ್ಷನ್ ಮಾಡ್ಬೇಕಾದ್ರೆ ಎಷ್ಟು ಸತ ದೊಡ್ಡ ವೇದಿಕೆ ಮೇಲೆ ಮಾಡಿ ದಯವಿಟ್ಟು. ಇದಕ್ಕೆ ಜಾಗ ಚಿಕ್ಕದಾಗಿದೆ, ಮೊದಲು ಇದಕ್ಕೆ ಜಾಗ ಸಾಕಾಗಿತ್ತು, ಈಗ ನಮ್ಮ ಯುವಕರು ದೊಡ್ಡದಾಗಿದ್ದಾರೆ, ಹೌದಲ್ವಾ? ಹೌದಾನೆ? ಜೈ ಮೋದಿ, ಜೈ ಮೋದಿ, ಜೈ ಜೈ ಮೋದಿ. ಅದಕ್ಕೆ ಫ್ಯಾನ್ಸ್ ದೊಡ್ಡದಾಗಿದ್ದಾರೆ, ದಯವಿಟ್ಟು ವೇದಿಕೆ ಕೂಡ ದೊಡ್ಡದಾಗಬೇಕು. ದೇಶಕ್ಕಾಗಿ ಮತ್ತೊಮ್ಮೆ ನಮಗೆ ಮೋದಿ ಬೇಕು, ದೇಶದ ಉದ್ಧಾರಕ್ಕೋಸ್ಕರ ಮೋದಿ ಬೇಕು, ಮುಂದಿನ ಭವಿಷ್ಯದಲ್ಲಿ ಮೋದಿ ಬೇಕು, ದೇಶ ಉದ್ಧಾರ ಆಗ್ಬೇಕು, ದೇಶ ಭವಿಷ್ಯದಲ್ಲಿ ಮೋದಿ ಬೇಕು ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ ಒಂದಾಗಿ ನಿಮ್ ಮುಂದೆ ಬರ್ತಾ ಇದೆ ಅಂತ ಹೇಳ್ತಾ ಸರ್ವತೋಮುಖ ಹಬ್ಬ.
ಹಬ್ಬ ಹುಡುಗಿ ಮನೆ ಸೇರಿದೆ ಅಂತಪ್ಪ, ಒಂದ್ ಚಪ್ಪಾಳೆ ಕೊಡೋಣ. ಈ ಮಗು ಕತೆ ಅಂತ Buy one get one free ಈಗ. ಅದಕ್ಕೆ ಸಹ ದಯವಿಟ್ಟು ಎಲ್ಲ ಯುವಕರು, ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಯುವ ಮಿತ್ರರು ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮ ಬರಮಾಡಿ ವೇದಿಕೆ ಮೇಲೆ ನಮ್ಗೆಲ್ಲ ಇಷ್ಟ ಸನ್ಮಾನ ಮಾನ ಕಲಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಈಗ ನನಗೆ ಟೆನ್ಷನ್ ಸ್ಟಾರ್ಟ್ ಹೆಂಗ್ ಹೋಗ್ಬೇಕು ಅಂತ ಅದಲ್ವಾ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ಒಂದು ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಗೆ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ಪ್ರೀತಿ ಇದೇ ರೀತಿ ನಿಮ್ಮ ಶಾಸಕರಿಗೆ ಇರ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.